ಏ ಸಾವಿತ್ರಿ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗ್ತಾ ಇರೋದು. ಈ ದಿವಸ ನಿನ್ನ ಗಂಡನಿಗಾಗಿ ಮೀಸಲವಾಗಿ ಇಟ್ಟಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬೀಚ್ ತಿನ್ನಾಕ ಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ, I am waiting. ಮತ್ತೇನ್ ಸಾವಿತ್ರಿ, ಗಂಡಗ್ ಬುತ್ತಿ ತಗೊಂಡ್ ಹೊಂಟಂಗ್ ಕಾಣಕತ್ತೈತಿ?
ಹೌದ್ರಿ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿರ್ತಾರಲ್ರಿ, ಹಸ್ತಿರ್ತಾನಂತ ಬುತ್ತಿ ತಗೊಂಡ್ ಹೋಗಾಕತ್ತೀನ್ರಿ. ಅಲ್ಲ, ಸ್ವಲ್ಪ ದಾರಿ ಬಿಡ್ತೀರ?
ದಾರಿ ಬಿಡು ಹಾಗಿದ್ರ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಹಾದೇ ಹೊಂಟೆಕಿಗೆ ಸುಮ್ಮನೆ ತಡ ನಿಂದಿಸ್ರಲ್ಲ ಯಾಕ?
ಇಬ್ರು ಕೂಡಿ ಶಂಡಾಳ ಆಡೋದಿತ್ತ ಅಲ್ಲ, ನಂದು ಹೊಟ್ಟೆ ಹಸ್ದಿತ್ತ, ಅದಕ್ಕ ಈ ಬುತ್ತಿ ನನಗೆ ಸಿಗ್ತೈತಿ ಏನೋ ಅಂತ ಕೇಳಿದೆ.
ಗೌಡ್ರ, ನಿಮಗೂ ಹೊಟ್ಟೆ ಹಸ್ತೈತೇನ್ರಿ?
ಹೌದು.
ಯಾಕೆ ವಿಚಾರ ಮಾಡ್ತೀರಿ? ಬರುವಾಗ ನಾನು 4 ರೊಟ್ಟಿ ಜಾಸ್ತಿನೇ ತೊಗೊಂಬಂದಿನಿ. ಅಲ್ಲೇ ಹೊಲಕ್ ನಡ್ರಲ್ಲ, ನೀವು ನನ್ನ ಗಂಡ ಎದ್ರ ಬದ್ರ ಕುಂತು ಊಟ ಮಾಡಿರಂತ.
ಛೇ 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 ಛೇ, ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಅದರ ಪದರ ಕೂತಿನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದ್ ಬುತ್ತಿ ಒಬ್ನ ತಿನ್ನವನ.
ಏ ಗೌಡ, ನಾಲ್ಗೆ ಅಡ್ಡ ತಿಡ್ಡಿ ಹರಿದಾಡಕ್ ಬಿಟ್ಟೆ ಅಂದ್ರ ನೀನ ನಾಲ್ಗೆ ಅಡ್ಡ ಅಡ್ಡ ಸೀಳ್ಬಿಟ್ಟೇನ? ದಾರಿ ತಡೆದು ನಿಂದ್ರಿಸಿದ ನನ್ನ ಗಂಡಗ ನನ್ನ ಮೈದ್ನಗ ಏನಾದ್ರು ಗೊತ್ತಾದ್ರ ಕೆಡವಿ ಬಾಯಾಗ ಮಾಡಕಾಲ.
ಏ ಮುಚ್ಚ ಬಾಯಿ ಕಂಡಿದ್ದೀನಿ, ಬರೀ ಮಾತೆತ್ತಿದ್ರೆ ಸಾಕು ಗಂಡ ಮೈದ್ನ ಗಂಡ ಮೈದ್ನ ಅಂತ ಹೇಳ್ತಾ ಇದೀಯಲ್ಲ. ಏನು ಈ ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ 9 ನಂಬರ್. ಏ ಸಾವಿತ್ರಿ, ನಮ್ಮಪ್ಪನು ನನ್ನ ಗಂಡಸಂತ ಹುಡ್ಸ್ಯಾನ, ನಾವು ತೋರ್ಸ್ಬೇಕಲ್ಲ ಗಂಡಸ್ತನ ಅಂದ್ರ ಹೆಂಗಿರ್ತೈತಿ ಅಂತ. ಏ ಸಾವಿತ್ರಿ, ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕ್ಕಿದಿ ನೀನು? 5-5 ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದು ನಿನ್ನ ಪಾದಕ್ಕೆ ಇಡ್ತೀನಿ.
ಅವ್ವಾ ಗೌಡಪ್ಪ, 5-5 ನಿಮಿಷ ಸಹಕರಿಸಿದ್ರ ಮಾಡಿ ಮನೆ ತಂದ ನನ್ನ ಪಾದಕ್ಕಿಡ್ತೀಯ?
ಹೌದು,
ಮತ್ತೇನ್ ಕೊಡ್ತೀರಿ?
ಏನು ಒಂದು 10 ಎಕರೆ ಹೊಲ ಹಚ್ತೀನಿ ಹೋಗು.
ಮತ್ತ
ಅಲ್ಲ, ಸುಮ್ಮನೆ ಹೂ ಅಂದ್ರೆ ಬುಡಕ ಕೈ ಹಾಕಂಗ ಕಾಣಿಸ್ತಾವಲ್ರಿ ಇವು.
ನಾವ್ ಹಂಗಾರಿ ಕೈ ಹಾಕಿದ್ವಿಲ್ಲ, ನೀವರ ಜಳ ಜಳ ಆಗಿರ್ಬೇಕು, ಒಂದ ನಾವರ ಜಳ ಜಳ ಆಗಿರ್ಬೇಕು.
ಅಲ್ಲ, ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೈತಿ ನೋಡ, ಎಲ್ಲ ನಿನಗ ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ.
ನಿನ್ನ ಹಣ ಆಸ್ತಿ ಅಂತಸ್ತು ಮಾಡಿ ಮನೆ ಐತಲ್ಲ, ನನ್ನ ಗಂಡ ರೈತ ಮೆಟ್ಟುವ ಕಾಲಾಗಿರೋ ಚಪ್ಪಲ್ ಸಮಾನ. ಏನಂದಿ? ನಾನೊಬ್ಳೆ ಅಲ್ಲೋ, ನನ್ನಂತ 10 ಹೆಣ್ಣುಗಳು ಬಂದ್ರು ಒಂದ ಒಂದ ರಾತ್ರಿಯಲ್ಲಿ ಸೊಕ್ಕ ಸುಗ್ಗ ತೋರಿಸುವ ಈ ನನ್ನ ಗಂಡನ ತೋಳ್ ರಟ್ಟೆಗೈತೆ. ಅಷ್ಟು ಮೀರಿ ನನ್ನ ಗಂಡನ ಗಂಡಸ್ತನದ ಮೇಲೆ ಅನುಮಾನ ಇದ್ರ ನಿನ್ನ ಮನ್ಯಾಗ ಅದಳಲ್ಲ ಶಿಲ್ಪಿ, ನಿನ್ನ ತಂಗಿ, ಆಕಿಗೆ ತಂದು ಒಂದ ಒಂದ ರಾತ್ರಿ ಬಿಟ್ಟು ನೋಡು, ಆಕಿ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು ಅಂತ.
ಮಾತಾಡಬಾರ್ದ್ರಿ ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದ. ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟ ಫ್ಯಾಮಿಲಿ ವಿಷಯನ ಬೇಡ. ಇಲ್ಲೇನಿದ್ರು ನನಗೈತಿ ನಿನಗೈತಿ, ನಿನಗೈತಿ ನನಗೈತಿ. ಕಬಡ್ಡಿ ಆಡಕ್ ಬರ್ತೈತನ?
ಕಬಡ್ಡಿ
ಹಾ.
ಲೇ ಗೌಡ, ಈ ಊರಾಗ ಹುಟ್ಟಿದ ಜವಾರಿ ಹೆಣ್ಣದಿಲ್ಲೇ ನಾನು. ಕಬಡ್ಡಿನೂ ಆಡ್ತೀನಿ, ಕುಸ್ತಿನೂ ಆಡ್ತೀನಿ, ಕೊಕ್ಕನೂ ಆಡ್ತೀನಿ, ಪ್ರಸಂಗ ಬಿದ್ರ ಚಿಣಿ ಪಣಿನೂ ಆಡ್ತೀನಿ. ಚಿಣಿ ಎತ್ತಿ ಪಣಿ ಹೊಡ್ ಸಿಗಬಾರ್ದ ಜಾಗಕ್ಕ ಸಿಕ್ಕೊಂಡಿತ್ತು ಬಲು ಜಾಕ್ಯ. ಏ ನಿಮ್ಮ ಅವನು ಗೌಡೆ, ನಾನು ಬಂದಾಗಿಂತ ನೋಡಾಕತ್ತಿಲ್ಲ, ನಿನ್ ತಿಂಡಿನ ಬಾಳಾಗೈತಿ, ಬಾರಲೇ ನಿಮ್ಮ ಅವನು ಹೇಳದ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬೋದು, ಆದ್ರ ನೀ ಎತ್ತಿದ್ರ ಅಷ್ಟೊಂದ್ ಚೆನ್ನಾಗಿ ಕಾಣಿಸಂಗಿಲ್ಲ. ಏ ಸುಬೆ, ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗೆ ಇರ್ಬೇಕಾದ್ರ ಎನ್ನ ತೊಡೆ ತಟ್ಟಿ ಮೀಸಿ ತಿರು ಗಂಡ ನಾನು, ನನಗೆಷ್ಟಿರ್ಬೇಡ. ಏನೋ ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳದೆ ಅಪ್ಪ, ಅಷ್ಟಕ್ಕ ಹಿಂಗ ನೋಡೋ. ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓರ್ಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓರ್ಸೋ ಕುದುರೆ ಒಳಗ ಬಾಳ ಮಜಾ ಇರ್ತೈತಂತ. ಕುದುರೆ ಒಲಿ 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 ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತು ನಾನು ಹುಮ್ಮಸ್ಸಾಗಿರ್ಬೇಕು. ಒಮ್ಮೆ ಹತ್ತಬಾರ್ದ ಜಬರಿ ತಗೊಂಡು ಹತ್ತಿದ್ರ ಕುದುರೆ ಟಕ್ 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 ಅಂತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಚಿನಪಣಿ ಆಡೋದ್ರೊಳಗಂತರು ಯಾ ಎತ್ತಿದ ಕೈ ಮಗನ ಬಾ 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 ಬಾ.
ಗೌಡ್ರ ತಪ್ಪು ಮಾಡ್ಬಿಟ್ರಿ. ಹೆಣ್ಣು ಮಕ್ಳು ಹಚ್ಕೊಳ್ಳೋ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ತಿರ್ತಾರ. ನಾವು ಬಾವುಟ ಮುಟ್ರೆ ಬಿಡಲ್ಲ, ಏನ್ ಹೆಣ್ಮಕ್ಳು ಮುಟ್ರೆ ಬಿಡ್ತೀವಿ ನಾವು? ಲುಚ್ಚ ನನ್ನ ಮಗನ, ತಟ್ಟ ನನ್ನ ಮಗನ, ಬದ್ಮಾಸ್ ನನ್ನ ಮಗನ, ಲೋಪರ್ ನನ್ನ ಮಗನ, ನಮ್ಮನ್ನ ಕರ್ಕೊಂಡ್ರಿಸಿದಿ. ಗೌಡ್ರನು ಬಂದಿಲ್ಲ, ಎಲ್ಲಿ ಹೊಯ್ಕೋತ ಯಾರು ಕರ್ಕೊಂಬಾರಪ್ಪ ಅಂತ ಊರಾಗಿನ ಮಂದಿ ಕರೆಯತ್ತಾರ ಬರ್ರಿ.
ಏ ನಿನಗೆ ಹೊತ್ತು ಗೊತ್ತು ಗೊತ್ತೈತಿಲ್ಲ,
ಎಲ್ಲರೂ ಮೀಟಿಂಗ್ ಕೊಂಡಿರ್ತಾರ, ಕರ್ತಾರ್ರಿ ಬರ್ರಿ.
ಒಂದ್ 5 ನಿಮಿಷ ಬಾ,
ಓ ಹಿಂಗ್ರಿ, ಯಾರು ಬಿಡಂತಾರ ಸರಕ್ಕ ಪರಕ್ಕ ತೋರಿ. ಒಂದ್ 5 ನಿಮಿಷ ಬಿಡ್ರಿ, ಆ ಹುಡುಗಿ ಕೂಡ ನಾ ಮಾತಾಡ್ಬೇಕು. ಹೋರಿ ಹೋರಿ ಹೋರಿ.
ಸುಮ್ಮನೆ ಹೋಗು.
ಏ ಬರ್ರಿ ನೀ.
ಹೋಗಲೇ, ಹಂಚಕಾದ ದೋಸೆ ಬಿಡ್ಬೇಕು ಹೋಗು.
ಓ ಭಾಳ ಹಂಚಕದ ದ್ವಾಸೆ ಬಿಡಬಾರ್ದ್ರಿ, ಚಟ್ ಅಂತ ಸಿಡಿ ಬಿಡುತ್ತದು.
ಏ ಹೇಳಿದ್ರ ನಾನು ಸಿಗ್ತೈತೆ ಹೋಗಲೇ.
ಏ ಏನ್ರಿ ಗೌಡ್ರಿ ನೀವು ಸಿಡಿಸ್ಕೊಬಾರ್ದು, ನಾವು ಅಂತ ಎಲ್ಲ ಸಿಡಿಸ್ಕೊಂತಿರ್ತೀರಿ ನೀವು. ಬರ್ರಿ. ಅಲ್ಲ ನೀವು ಫೋನ್ ಹಚ್ಚಿದ್ರೆ ಸಾಕು, ಎಂತೆಂಥವ್ರು ಬರ್ತಾರೆ. ಏನ್ ನೀವು
ಏ ಗೌರ್ಯ, ದೊಡ್ಡ ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ ಇದ್ರ 10 ಪಟ್ಟು ಖರೀದಿ ಮಾಡ್ತಿದ್ನೆ, ಆದ್ರ ನನಗಿದ್ದ ಬೇಕು.
ಇದ ಬೇಕು ಅಂದ್ರೆ ಆಕಿ ಗಂಡ ಗುಮ್ಮತಾನು.
ಗುಮ್ಮಿದ್ರ ಗುಮ್ಮಲಕ್ಕ ಒಟ್ಟು ನನಗಿದ ಬೇಕು.
ಇದ ಬೇಕು ಇದ ಬೇಕು ಅಂತ ಕೆಟ್ಟ ಹಠ ಮಾಡ್ತೀರಪ್ಪ ನೀವು. ಆಯ್ತೋರಿ, ನಮ್ಮ ಆಡಿನ ದಡ್ಡ ಐತಿ, ಸ್ವಲ್ಪ ಹೊಲಸಾಗೈತಿ, ಕ್ಲೀನ್ ಮಾಡ್ಕೊಂಡ್ರಿ, ನಾ ಕರ್ಕೊಂಬರ್ತೀನಿ ನಡ್ರಿ.
ಎಲ್ಲಿ? ಅಲ್ಲಿ ಆಡಿನ ದಡ್ಡ್ಯಾಗ.
ಹಾ, ಎಲ್ಲವೋ ಸಂಘ ಪ್ರಸಂಗ ಬಂದಾಗ ಬತ್ಸಲ ಮೋರಿಯಲ್ಲಿ ಕೂಡ ಡೊಗ್ಗಬೇಕಾಗತ್ತ. ಯಾರೇನು ಮಾಡಕ್ ಬರೋದು.
ಗೌರ್ಯ, ಒಂದ್ ವೇಳೆ ಈ ಕಳಗಿನ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಕ್ಕಂದ್ರ ಮಗನ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಮತ್ತು.
ಓರೇ ಗೌಡ್ರ, ಈ ಆಡ್ಕಳಿ ತೊಗೊಂಬಂದ್ ನಿಮ್ ದಡ್ಡ ನಾ ಏನ್ರ ಕಟ್ಟಿದ್ನಿ ಅಂತಂದ್ರ ನನ್ನ ಕೈಯ ಸಿಕ್ಕ ನೀವು ಬೇಡಪ್ಪ.
ಏ ಸುಬೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ಭಾಳ ಮೂಗು ಮುರಿಬೇಡ, ಮೂಗುಬಟ್ಟು ಮುರಿದು ತೆಳಗ್ ಬಿದ್ದಿತ್ತು ಹಿಂದಾಗ ಹುಡುಕಾಡ್ಕಾಕ್ ಹುಡುಕಾಡ್ ಕೊಡಾಕ ನಾನ ಬರೋದಾಗಿತ್ತು. ಇವತ್ತು ಗೌರ್ಯ ಬಂದಾನ, ನಿನ್ನ ಟೈಮ್ ಸರಿಯಾಗೈತೆ. ಇನ್ನೊಂದು ಸರ ಸಿಕ್ಕ ನೋಡ್ಬೇಕಾರ ಪೌಂಕ್ ಅನಸ್ತ,
ಗೌಡ್ರ ಏನ್ ಅನಿಸ್ತೀರಿ?
ಪೌಂಕ್ ಅನಸ್ತ.
ವಾ.
ಏನವ ನೀನು? ಅಲ್ಲ, ತೋಟಕ್ಕೆ ಹೋಗ್ಬೇಕಾರೆ ಒಬ್ರು ಹೋಗ್ತಾರ, ಜೊತೆಗೆ ಯಾರನ್ನ ಕರ್ಕೊಂಡು ಹೋಗ್ಬೇಕು. ಈಗ ನಾನು ಬಂದೇ ಚಲೋ ಆತು, ಇಲ್ಲಾಂದ್ರೆ ಈ ಗೌಡನ ಕೈ ಸಿಕ್ಕ ನಿನ್ ಜೀವನನ ಹಾಳಾಕಿತ್ತಲ್ಲವ.
ಇಲ್ಲಣ್ಣ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ಹಸ್ತಿರ್ತಾನಂತೇಳಿ ಅವನಿಗೆ ಬುತ್ತಿ ತಗೊಂಡು ಹೋಗಾಕತ್ತಿದ್ದೆ. ಅಷ್ಟ್ರಾಗಿ ಇವ ಗೌಡ ಬಂದಣ್ಣ.
ಏನವ ನೀನು ನನಗೆ ಅಣ್ಣ ಅಂತ ಕರೆದೆ. ಈ ಅಣ್ಣ ಅನ್ನೋ ಶಬ್ದ ಕೇಳಾರ್ದು ಎಷ್ಟೋ ದಿವಸ ಆಗಿತ್ತವ ನೋಡವ. ನನಗೂ ಅವ್ವ, ಅಪ್ಪ, ಅಕ್ಕ, ತಂಗಿ ಎಲ್ಲರೂ ಇದ್ರು.
ಈಗ ಎಲ್ಲಿದಾರಣ್ಣ?
ಎಲ್ಲರೂ ಸತ್ತು ಸ್ವರ್ಗಕ್ಕೆ ಸೇರಿಬಿಟ್ರವ. ನಮ್ಮ ಮನೆತನ ಹಾಳು ಮಾಡಿದರು ಬೇರೆ ಯಾರು ಅಲ್ವಮ್ಮ, ಈ ನೀಚ ಗೌಡ. ನನ್ನ ತಂದೆ ತಾಯಿಗೆ ಗುಂಡಿಟ್ಟು ಕೊಂದು ನಮ್ಮ ಅಕ್ಕನ ಶೀಲ ಹಾಳು ಮಾಡಿ ಅವಳಿಗೂ ಗುಂಡಿಟ್ಟು ಕೊಂದ್ಬಿಟ್ಟ ಈ ಪಾಪಿ. ಈ ಗೌಡ ಈ ಊರಲ್ಲಿದ್ದಾನೆ ಅಂತ ನಂಗೆ ಗೊತ್ತಿದ್ದಿಲ್ಲ. ನಮ್ಮೂರವರೊಬ್ರು ಹೇಳಿದ್ರು, ನಿಮ್ಮ ವಂಶವನ್ನು ಸರ್ವನಾಶ ಮಾಡಿದ ಗೌಡ ಈ ಊರಲ್ಲಿದ್ದಾನೆ ಅಂತ. ಅದಕ್ಕಾಗಿ ಅವನ ಮನೆಯಲ್ಲಿ ಜೀತದಾಳಾಗಿ ದುಡಿದು ನನ್ನ ಸೇಡು ತೀರಿಸ್ಕೊಳ್ಬೇಕಂತ ಇಲ್ಲಿವರೆಗೂ ಬಂದಿದ್ದೀನಮ್ಮ ನಾನು.
ಅಣ್ಣ, ಮನದಾಗ ಇಷ್ಟೆಲ್ಲ ನೋವು ಇಟ್ಕೊಂಡು ಎಲ್ಲರ ಜೊತೆ ನಕ್ಕೊಂತ ಇರ್ತೀಯಲ್ಲ ಅಣ್ಣ.
ಜೀವನದಲ್ಲಿ ತಿನ್ನೊಂದು ಜೀವಿಗೆ ಯಾವತ್ತಿದ್ರೂ ಸಿಟ್ಟು ಕಡಿಮೆ ಅಮ್ಮ. ಇವತ್ತು ನೀ ನನಗೆ ಅಣ್ಣ ಅಂತ ಕರೆದಿದ್ದಕ್ಕಾಗಿ ನನ್ನ ಮನಸ್ಸಿನ ಇರೋ ವಿಷಯ ಎಲ್ಲ ನಿನ್ನ ಮುಂದೆ ಹೇಳಿಬಿಟ್ಟೆ. ಆದ್ರೆ ನೀನು ಮಾತ್ರ ಈ ವಿಷಯನ ಊರಾಗ ಯಾರ ಮುಂದೆ ಹೇಳಬೇಡಮ್ಮ, ನಿನ್ನ ಕೈ ಮುಗಿತೀನಿ.
ಇಲ್ಲಣ್ಣ, ಈ ವಿಷಯ ಯಾರ ಮುಂದೆ ಹೇಳೋದಿಲ್ಲ.
ನಡಿಯವ.
ಆದ್ರೂ ಆ ಗೌಡ ಮನೆ ಕೆಲಸ ಮಾಡ್ತಾ ಇತ್ತೆ, ನೀ ಎಚ್ಚರಾಗಿರು.
ಆಯ್ತಮ್ಮ ನಡಿ, ನಾನು ನಿನ್ನ ತೋಟದ ಕಡೆ ಹೊಂಟಿದ್ದೆ, ನಿನ್ನ ಅಲ್ಲಿ ಬಿಟ್ಟು ನಾ ಕಡೆ ಹೋಗ್ತೀನಿ ಬಾ.